ತಾಂಬಾ ದಸರಾ ಎಂದಾಕ್ಷಣ ಹಲವರಿಗೆ ಮೈಸೂರು ಮಾತ್ರವೇ ನೆನಪಾಗಬಹುದು. ಆದರೆ ನಮ್ಮ ವಿಜಯಪುರ ಜಿಲ್ಲೆಯ ತಾಂಬಾ ಗ್ರಾಮದಲ್ಲಿ ಅದರಷ್ಟೇ ಸಂಭ್ರಮದಿಂದ ಈ ಉತ್ಸವ ಭಕ್ತಿ ಮತ್ತು ವೈಭವದಿಂದ ನಡೆದು ಬಂದಿದೆ. ಸಿಂದಗಿ ಶಾಸಕ ಅಶೋಕ ಮನಗೂಳಿ ಹೇಳಿದರು. ಸೋಮವಾರ ಅಂಬಾಭವಾನಿ ಎಜುಕೇಷನ್ ಟ್ರಸ್ಟ್, ಜಗದಾಂಬಾ ವಿದ್ಯಾವರ್ಧಕ ಸಂಘ ಹಾಗೂ ಸಾರ್ವಜನಿಕರ ಸಹಯೋಗದೊಂದಿಗೆ ಹಮ್ಮಿಕೊಂಡ ನಾಡದೇವಿ ನವರಾತ್ರಿ ಉತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ನಾಡದೇವಿ ನವರಾತ್ರಿ ಉತ್ಸವ ಉತ್ತರ ಕರ್ನಾಟಕದ ದಸರಾ ಎಂದೇ ಈ ಭಾಗದಲ್ಲಿ ಖ್ಯಾತಿಯಾಗಿದೆ. ನಾಡಿನ ಮೂಲೆ ಮೂಲೆಯಲ್ಲಿಯೂ ಈ ಉತ್ಸವ ಭಕ್ತಿ ಮತ್ತು ವೈಭವದಿಂದ ನಡೆದು ಬಂದಿದೆ. ಸತತವಾಗಿ ಐವತ್ನಾಲ್ಕು ವರ್ಷಗಳಿಂದ ನವರಾತ್ರಿ ಹಬ್ಬ ಆಚರಿಸ್ತಾ ಬಂದಿರುವುದು ನಾಗಠಾಣ ಮಾಜಿ ಶಾಸಕ ದೇವಾನಂದ ಚೌಹಾಣ್ ಮತ್ತು ಜಗದಾಂಬ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ರವಿಕುಮಾರ್ ಚೌಹಾಣ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡ ತಾಂಬಾ ಗ್ರಾಮದಲ್ಲಿ ನಾಡದೇವಿ ನವರಾತ್ರಿ ಉತ್ಸವ ಇಂತಹ ಭವ್ಯ ಕಾರ್ಯಕ್ರಮ ಜನರಲ್ಲಿ ನೆನಪುಳಿಯುವಂತೆ ಆಗಿದೆ. ಅವರ ಕಾರ್ಯ ಶ್ಲಾಘನೀಯ. ನವರಾತ್ರಿ ಉತ್ಸವ ಆಚರಿಸುವುದು ಸಂತಸದ ವಿಷಯವಾಗಿದೆ. ಮಿನಿ ದಸರಾ ಎಂದೇ ಪ್ರತಿಬಿಂಬಿತವಾಗುತ್ತಿರುವ ಈ ಉತ್ಸವ ಈ ಭಾಗದ ಜನರಿಗೆ ಮೈಸೂರು ದಸರಾ ನೋಡಿದಂತ ಭಾಗ್ಯ ಲಭಿಸಿದೆ ಎಂದರು. ಕೆಎಂಎಫ್ ಮಾಜಿ ರಾಜ್ಯಾಧ್ಯಕ್ಷ ಎಸ್ ಭೀಮಾ ನಾಯಕ್ ಮಾತನಾಡಿ, ಜಗನ್ಮಾತೆ ಆರಾಧಕರು ಆದ ದಿವಂಗತ ಪೋಲ್ ಸಿಂಗ್ ನಾರಾಯಣ ಚೌಹಾಣ್ ರವರು ವೃತ್ತಿಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದು, ತಮ್ಮ ಸೇವಾವಧಿಯಲ್ಲಿ ಕಂಡುಕೊಂಡ ಜ್ವಲಂತ ಸಮಸ್ಯೆಗಳು ಹಾಗೂ ಬಡ ಕುಟುಂಬಗಳು ಶಿಕ್ಷಣದಿಂದ ವಂಚಿತರಾಗಿ ಅಂಧಕಾರ ಬದುಕಿನಲ್ಲಿ ಜೀವನ ಸಾಗಿಸುವುದು ಪ್ರಚಲಿತ ವಿದ್ಯಮಾನಗಳು ಪೋಲ್ ಸಿಂಗ್ ಚೌಹಾಣರ ಮೇಲೆ ಪ್ರಭಾವ ಬೀರಿದಾಗ ಚೌಹಾಣರು, ಒಬ್ಬ ವ್ಯಕ್ತಿ ಬಡವನಾಗಿ ಹುಟ್ಟಿರಬಹುದು, ಆದರೆ ಬಡವನಾಗಿಯೇ ಸಾಯುವುದು ತಪ್ಪು. ಬಡತನ ಎಂಬುದು ಅದು ಶಾಪವಲ್ಲ, ಅದು ತನ್ನ ಕರ್ತವ್ಯದ ಕೈಗನ್ನಡಿ ಎಂದು ತಿಳಿದು ಗ್ರಾಮೀಣ ಭಾಗದಲ್ಲಿ ಬಡ ಮಕ್ಕಳ ಅನುಕೂಲಕ್ಕಾಗಿ ಸುಕ್ಷೇತ್ರ ಬಂತನಾಳದ ಸಂಗನ ಬಸವ ಶಿವಯೋಗಿಗಳ ಪರಮ ಭಕ್ತರು ಅವರು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ತಾಯಿ ಜಗನ್ಮಾತೆಯ ಹೆಸರಿನ ಮೇಲೆ ಜಗದಾಂಬ ಶಿಕ್ಷಣ ಸಂಸ್ಥೆ ತಾಂಬಾದಲ್ಲಿ ಸ್ಥಾಪಿಸಿ ವಿಜಯಪುರ, ಬಾಗಲಕೋಟ್ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಹಲವಾರು ಪ್ರಾಥಮಿಕ ಶಾಲೆ ಮತ್ತು ಕಾಲೇಜುಗಳು ಸ್ಥಾಪಿಸಿ ಸಾವಿರಾರು ಬಡ ಮಕ್ಕಳಿಗೆ ಜ್ಞಾನ ನೀಡಿದರು. ನವರಾತ್ರಿ ಉತ್ಸವದಲ್ಲಿ ಶಿರಶಾಡ ಗ್ರಾಮದ ಅಭಿನವ ಮುರುಗೇಂದ್ರ ಶ್ರೀಗಳು, ಕಾತ್ರಾಳ ಗುರುದೇವಾಶ್ರಮ ಅಮೃತಾನಂದ ಶ್ರೀಗಳು ಸ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ರು. ಸಿಂದಗಿ ಮಾಜಿ ಶಾಸಕ ರಮೇಶ್ ಬೂಸ್ನೂರು ಮುಂತಾದವರು ಮಾತನಾಡಿದರು. ಪ್ರಭುಗೌಡ ಪಾಟೀಲ್, ಮಾಜಿ ಶಾಸಕ ದೇವಾನಂದ ಮಾಜಿ ಶಾಸಕ ದೇವಾನಂದ ಎಫ್ ಚೌಹಾಣ್ ಮತ್ತು ಜಗದಾಂಬ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ರವಿಕುಮಾರ್ ಚೌಹಾಣ್, ಜಿಬಿ ಅಂಗಡಿ, ಆರ್ ಕೆ ನಾಯಕ್, ನಾರಾಯಣ್ ರಾಠೋಡ್, ಪರಮೇಶ್ವರ್ ರಾಠೋಡ್, ಹಮೀದ್ ಮುಷ್ರಫ್, ಸಂತೋಷ್ ಚೌಹಾಣ್ ನಾಗಠಾಣ, ಸುಮಿತ್ರಾ ಚೌಹಾಣ್, ಪ್ರಾಚಾರ್ಯರು ಸುನಿತಾ ಚೌಹಾಣ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ರಜಾಕ್ ಚಿಕ್ಕಗಸಿ, ಕಸ್ತೂರಿಬಾಯಿ ದೊಡ್ಮನಿ, ತಾರಾ ಸಿಂಗ್ ದೊಡ್ಮನಿ, ಶ್ರೀಮಂತ ದೊಡ್ಮನಿ, ಜೆಎಸ್ ಹತ್ತಳ್ಳಿ, ರಾಜಪ್ಪ ಗಳೇದ್, ಅಪ್ಪಣ್ಣ ಕಲ್ಲೂರು, ರಾಮಚಂದ್ರ ದೊಡ್ಮನಿ, ಪರಸು ಬಿಸ್ನಾಳ್, ಸಿದ್ದು ಹತ್ತಳ್ಳಿ, ಮೊಹಮ್ಮದ ದಡೇದ್, ಹೊನ್ನಪ್ಪ ಕಳ್ಳಿ ಮುಂತಾದವರು ಉಪಸ್ಥಿತರಿದ್ದರು.
ಡಾಕ್ಟರ್ ದೇವಾನಂದ ಎಫ್ ಚೌಹಾಣ್ ಹಾಗೂ ರವಿಕುಮಾರ್ ಎಫ್ ಚೌಹಾಣ್ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ಬೃಹತ್ ಹೂಮಾಲೆಯೊಂದಿಗೆ ಅವರಿಗೆ ಸನ್ಮಾನ ಕಾರ್ಯಕ್ರಮ ಈ ಒಂದು ವೇದಿಕೆಯನ್ನು ನಡೆಸಿಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಬಿ ಡಿ ಎ ವಿಜಯಪುರ ಅವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೆ ಅಭಿನವ್ ಚೌಹಾಣ್ ಅವರು ಹಾಗೂ ಪ್ರೀತಮ್ ಚೌಹಾಣ್ ಅವರು ಹೂಮಾಲೆಯೊಂದಿಗೆ ಅವರಿಗೆ ಸನ್ಮಾನಿಸಲು ವಿನಂತಿ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜಗದಂಬ ವಿದ್ಯಾವರ್ಧಕ ಸಂಸ್ಥೆಯ ಅಧ್ಯಕ್ಷರು ಹಿರಿಯರಂತ ಶ್ರೀ ಜಿ ಬಿ ಅಂಗಡಿ ಸರ್ ಅವರಿಗೂ ಕೂಡ ಒಂದು ಆತ್ಮೀಯ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಒಂದು ಅಭಿನವ್ ಚೌಹಾಣ್ ಹಾಗೂ ಪ್ರೀತಮ್ ಚೌಹಾಣ್ ಅವರು ಶಾಲು ಹೊದಿಸಿ ಸನ್ಮಾನಿಸಲು ವಿನಂತಿ. ಶಾಲು ಹೊದಿಸಿ ಸನ್ಮಾನಿಸಲು ವಿನಂತಿ. ನಮ್ಮ ಕರೆಗೊಟ್ಟು ಆಗಮಿಸಿದಂತ ಮಾಜಿ ಅಧ್ಯಕ್ಷರು ಆತ್ಮೀಯರಾದ ಶ್ರೀ ರಾಜಪ್ಪಣ್ಣ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ಅಭಿನವ್ ಚೌಹಾಣ್ ಹಾಗೂ ಪ್ರೀತಮ್ ಚೌಹಾಣ್ ಅವರು ರಾಜಪ್ಪಣ್ಣ ಗಣೇಶ್ ಹೂಮಾಲೆಯೊಂದಿಗೆ ಸನ್ಮಾನಿಸುವ ಹಾಗೂ ಎಲ್ಲ ಅತಿಥಿ ಮಹೋದಯರು ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ಈ ಒಂದು ನವರಾತ್ರಿ ಉತ್ಸವದ ಕೇಂದ್ರ ಬಿಂದುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕ ರವಿಕುಮಾರ್ ಎಫ್ ಚೌಹಾಣ್ ಸ- ದಂಪತಿಗಳು ವೇದಿಕೆ ಬಂದು ಸನ್ಮಾನ ಸ್ವೀಕರಿಸಬೇಕಂತ ವಿನಂತಿ. ಅದೇ ರೀತಿಯಾಗಿ ಅಮ್ಮ ಫೌಂಡೇಶನ್ ನಡೆಸ್ತಾ ಇರುವಂತಹ ಆತ್ಮೀಯ ಸಹೋದರ ಶಿವ ಇಳಕಲ್ ಅವರಿಗೂ ಕೂಡ ವೇದಿಕೆ ಮೇಲೆ ಪೂಜ್ಯರಿಂದ ಒಂದು ಸನ್ಮಾನ ಕಾರ್ಯಕ್ರಮ. ಶಿವ ಇಳಕಲ್.
ಸಹಾಯದೊಂದಿಗೆ ನಾಡದೇವತೆಯ ನವರಾತ್ರಿ ಉತ್ಸವದ ಈ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಷಟಸ್ಥಲ ಬ್ರಹ್ಮೆ ಶ್ರೀ ಅಭಿನವ ಮುರುಗೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಶಿರಶಾಡ್ಯ ಪರಮ ಪೂಜ್ಯರಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಹಾಗೇನೆ ಮತ್ತೊಬ್ಬ ಪರಮ ಪೂಜ್ಯರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯ ಶ್ರೀ ಅಮೃತಾನಂದ ಸ್ವಾಮಿಗಳು ಗುರುದೇವಾಶ್ರಮ ಪರಮ ಪೂಜ್ಯರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಪೂಜ್ಯ ಗಿರಿಧರ ರಾಜು ಗುರುಜಿಯವರಿಗೂ ಕೂಡ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಭಾಗದ ಜನಪ್ರಿಯ ಶಾಸಕರು, ನನ್ನ ಆತ್ಮೀಯ ಸೋದರಾದಂತ ಸನ್ಮಾನ್ಯ ಅಶೋಕ್ ಎಸ್ ಮನಗೂಳಿ, ಜನಪ್ರಿಯ ಶಾಸಕರಾದಂತ ಅಶೋಕ್ ಮನಗೂಳಿ ಅವರೇ, ಹಾಗೇನೆ ಈ ಕಾರ್ಯಕ್ರಮದ ಅನ್ನದಾಸೋಹಕ್ಕೆ ಚಾಲನೆ ನೀಡಿದಂತಹ ಈ ಭಾಗದ ಮಾಜಿ ಶಾಸಕರು ಆತ್ಮೀಯರಾದಂತಹ ರಮೇಶ್ ಬಾ ಬಾಸ್ನೂರ್ ಅವರೇ, ಹಾಗೇನೆ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂತ ಹಮೀದ್ ಅವರೇ, ಪ್ರಭು ಪಾಟೀಲ್ ಅವರೇ, ಜಿ ಬಿ ಅಂಗಡಿ ಅವರೇ, ಆರ್ ಕೆ ನಾಯಕ್ ಅವರೇ, ನಾರಾಯಣ್ ರಾಠೋಡ್ ಅವರೇ, ಪರಮೇಶ್ವರ್ ರಾಠೋಡ್ ಅವರೇ, ನಂದು ಓಸ್ವಾಲ್ ಅವರೇ, ಸಂತೋಷ್ ಚವ್ಹಾಣ್ ಅವರೇ ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದ ಸನ್ಮಾನಿತರು ನನ್ನ ಆತ್ಮೀಯ ಸೋದರಿಯಾದಂತ ಸನ್ಮಾನ್ಯ ಶ್ರೀಮತಿ ಡಾಕ್ಟರ್ ಸುನೀತಾ ದೇವಾನಂದ್ ಚವ್ಹಾಣ್ ಅವರೇ, ಹಾಗೇನೆ ಈ ಕಾರ್ಯಕ್ರಮದ ಇವತ್ತೇನು ಬಹಳ ವಿಶೇಷವಾಗಿ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಾಡ ಹಬ್ಬ ನಮ್ಮ ಮೈಸೂರು ದಸರಾ ಪ್ರಾರಂಭ ಆಗಿದೆ. ಹಾಗೇನೆ ಇವತ್ತು ತಾಂಬಾ ಗ್ರಾಮದಲ್ಲಿ ಕೂಡ ಅದೇ ರೀತಿಯ ಒಂದು ವಾತಾವರಣದಲ್ಲಿ ಇವತ್ತು ಒಂದು ಭವ್ಯ ವೇದಿಕೆಯ ಮೂಲಕ ಇವತ್ತು ಎರಡು ಸಾವಿರಕ್ಕೂ ಹೆಚ್ಚು ಇವತ್ತು ಕುಂಭಮೇಳದ ಜೊತೆಗೆ ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಈ ಭಾಗದ ಮಾಜಿ ಶಾಸಕರು ಆತ್ಮೀಯರು ಆದಂತ ಡಾಕ್ಟರ್ ದೇವಾನಂದ್ ಚವ್ಹಾಣ್ ಅವರೇ, ಹಾಗೇನೆ ಅವರ ಸೋದರಾದಂತ ರವಿಕುಮಾರ್ ಚವ್ಹಾಣ್ ಅವರೇ, ಹಾಗೇನೆ ವೇದಿಕೆ ಮೇಲೆ ಆಸೀನರಾದಂತ ಲಿಂಬಾವಳಿ ರಾಠೋಡ್ ಅವರೇ, ಕಸ್ತೂರಿ ಬಾಯಿ ದೊಡ್ಡಮನಿ ಅವರೇ, ತಾರಾ ಸಿಂಗ್ ದೊಡ್ಡಮನಿ ಅವರೇ, ಶ್ರೀಮತಿ ಜಿ ಅಂಗಡಿ ಅವರೇ, ಜಿ ಎಸ್ ಅತ್ತೊಳ್ಳಿ ಅವರೇ, ರಾಜು ಗೌಡ ಪಾಟೀಲ್ ಅವರೇ, ರಾಜು ಗಂಗನಹಳ್ಳಿ ಅವರೇ, ಪ್ರಕಾಶ್ ಮುಂಚೆ ಅವರೇ, ರವೀಂದ್ರ ನಡ್ಗುಡಿ ಅವರೇ, ಹಾಗೂ ರಾಜಪ್ಪ ಅವರೇ, ಅಣ್ಣಪ್ಪನವರೇ, ಶೇಖರ್ ನಾಯಕ್ ಅವರೇ, ರಾಮಚಂದ್ರ ದೊಡ್ಡಮನಿ ಅವರೇ, ಕಾಮೇಶ್ ಉಗ್ಗಲಿ ಅವರೇ, ಶಂಕರ್ ಎಳಕೋಟಿ ಅವರೇ ಮತ್ತು ಪರಸು ಬಿಸ್ನಾಳ್ ಅವರೇ, ಮೊಹಮ್ಮದ್ ದಡೇವಾದವರೇ, ನಾಗಪ್ಪ ಕುರುಬ್ದಟ್ಟಿ ಅವರೇ, ರಾಯಗೋಡ.
ಇದು ನಮ್ಮ ಸನಾತನ ಸಂಸ್ಕೃತಿಯ ಪ್ರತಿಬಿಂಬವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಯಾಕಂದ್ರೆ ಇಂದಿನ ದಿನದಲ್ಲಿ ಧರ್ಮವನ್ನು ನಾವು ಮರೆತಾ ಇದ್ದೇವೆ. ಧರ್ಮದ ಹಾದಿಯಲ್ಲಿ ಹೋಗಬೇಕಾದ್ರೆ ಇಂತಹ ನಾಡ ಹಬ್ಬದ ಉತ್ಸವಗಳು ನಮಗೆ ದಾರಿದೀಪವಾಗಬೇಕು, ನಂದಾದೀಪವಾಗಬೇಕೆಂಬ ಈ ಈ ಕಾರ್ಯಕ್ರಮ ನಾನು ವಿನ್ನವಿಸಿಕೊಳ್ತಾ ಇದ್ದೇನೆ. ಅದು ವಿಶೇಷವಾಗಿ ಈ ಕಾರ್ಯಕ್ರಮ ಆಯೋಜಿಸಿದಂತ ನಮ್ಮ ಇಬ್ಬರು ಸೋದರರಿಗೆ ಮತ್ತೆ ನಾನು ವೈಯಕ್ತಿಕವಾಗಿ ಕೃತಜ್ಞತೆ ಸಲ್ಲಿಸಿ ಇಲ್ಲಿ ನಿರಂತರ ಎಲ್ಲ ಸೋದರರಿಗೂ ಸೋದರ ಬಂಧುಗಳಿಗೂ ನನ್ನ ವಿನಂತಿಯ ಮಾತುಗಳನ್ನು ಹೇಳಿ, ನೀವು ಧರ್ಮವಂತರಾಗಬೇಕು, ಧರ್ಮದ ಹಾದಿಯಲ್ಲಿ ತಾವೆಲ್ಲ ನಡೆಯಬೇಕು. ಆ ದೇವಿಯಲ್ಲಿ ನಾವೆಲ್ಲ ವಿಜ್ಞಾಪೂರ್ವಕವಾಗಿ ಬೇಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಡವರ ಪರ ನೈಜ ಕಾಜಳಿ.
ಅನುಸರಿಸಿದಕ್ಕೆ ದೇವಿ ಯಾರ ಅಧೀನ ಅದಳ ಅಂತ ನಿಮಗೆ ಗೊತ್ತದೇನು? ನೀವೆಲ್ಲ ಇಷ್ಟೆಲ್ಲ ಕುಂತೀರಲ್ಲ, ದೇವಿ ಒಲುಮೆ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ನಿಮಗೆ ಗೊತ್ತದೇನು? ಏನಿಲ್ರಿ ಅಪ್ಪೋರ, ಲಕ್ಷಾಂತರ ರೂಪಾಯಿ ದಾನ ಮಾಡ್ಬೇಕ್ರಿ, ಮೈಯಾಗಿಂದು ಮನ್ಯಾಂದು ಬಂಗಾರ ಕೊಟ್ಟು ಬಿಡ್ಬೇಕ್ರಿ. ಏನಿಲ್ಲ, ನಿರ್ಮಲವಾದ ಮನಸ್ಸನ್ನ ದೇವಿಗೆ ಅರ್ಪಣೆ ಮಾಡಿದ್ರಿ ಅಂದ್ರೆ ದೇವಿ, ನೀವು ಒಂದು ಹೆಜ್ಜೆ ಏನಿಟ್ಟು ದೇವಿ ಕಡೆಗೆ ಹೋದ್ರ ಒಂಬತ್ತು ಹೆಜ್ಜೆ ಆಕಿನೇ ಇಟ್ಟು ಓಡಿ ಬಂದು ಅಪ್ಕೊಳ್ಳೋಳು ಯಾರು ಅಂದ್ರೆ ದೇವಿ, ಅಂಬಾದೇವಿ. ಹಂಗ ನಿರ್ಮಲವಾದ ಭಕ್ತಿಯನ್ನ ಕೊಟ್ಟವರು ಕೋಲುಸಿಂಗರು. ಕೊಟ್ಟು ಒಂದು ಸಸಿಯನ್ನ ನಟ್ಟಾರ. ಎದರ ಸಸಿ? ಭಕ್ತಿಯ ಸಸಿಯನ್ನ ನಟ್ಟಾರ. ಆ ಭಕ್ತಿ ಸಸಿಯಿಂದ ಹೂ ಅರಳ್ಯಾವ ಎರಡು. ನೀವು ಬಿಡ್ತೀರೇನು ಒಂದೆರಡು ನಿಮಿಷ? ಭಕ್ತಿಯ ಸಸಿಯಿಂದ ಎರಡು ಹೂ ಅರಳ್ಯಾವ. ಆ ಹೂ ಹೆಂಗ ಅರಳ್ಯಾವ ಅಂದ್ರೆ ಬರೇ ತಮ್ಮ ಮನೆಗಾಗಿ ಅರಳಿಲ್ಲ, ತಮ್ಮ ಮನೆತನಕ್ಕಾಗಿ ಅರಳಿ ಅರಳಿಲ್ಲ, ತಮ್ಮ ಜಾತಿಗಾಗಿ ಅರಳಿಲ್ಲ, ತಮ್ಮ ಊರಿಗಾಗಿ ಅರಳಿಲ್ಲ, ಇಡೀ ಪ್ರದೇಶಕ್ಕೆ ತುಂಬಾ ಹರಡಬೇಕು ಅಂತ ಅರಳ್ಯಾವ. ಎಲ್ಲ ಕಡೆ ಸುಗಂಧ ಬೀರ್ಯಾವ. ಏನ್ ಸುಗಂಧ ಅಂದ್ರೆ ಭಕ್ತಿಯ ಸುಗಂಧವನ್ನ ಬೀರ್ಯಾವ. ಎಲ್ಲರನ್ನ ಒಪ್ಪಿಕೊಂಡು ಎಲ್ಲರನ್ನ ಅಪ್ಪಿಕೊಂಡು ಬರ್ರಿ, ನಾಡದೇವಿಯ ಭಜನೆಯನ್ನ ಮಾಡೋಣ, ನಾಡದೇವಿಯ ಪ್ರಾರ್ಥನೆಯನ್ನ ಮಾಡೋಣ, ನಮ್ಮ ನಾಡನ್ನ ಅತ್ಯಂತ ಸುಭಿಕ್ಷೆ ಆಗಲಿ ಅಂತ ಆಶೀರ್ವಾದ ಬಯಸೋಣ ಅಂತ ಹೇಳಿ ದೇವಾನಂದ್ ಚವ್ಹಾಣ್ ಅವರು, ರವಿಕುಮಾರ್ ಚವ್ಹಾಣ್ ಅವರು ಸೇರ್ಕೊಂಡು ಅವ್ರ ಮನಸ್ಸು ಮಾಡಿದ್ರ ಮನೆಯೊಳಗೆ ಒಂದು ಬಂಗಾರದ ಮೂರ್ತಿಯನ್ನ ಮಾಡಿಸಿ ನಮ್ಮಂತ ಸ್ವಾಮಿಗಳಿಗೆ, ಜಗದ್ಗುರುಗಳಿಗೆ, ನಾಡಿನೊಳಗಿರುವಂತ ಬೇಕಾದಂತ ಯತಿಗಳಿಗೆ ಕರೆಸಿ ರುದ್ರಾಭಿಷೇಕ ಮಾಡಿ, ಹೋಮ ಹವನ ಮಾಡಿ, ಬೇಕಾದಂಗ ಕೈ ತುಂಬ ಕಾಣಿಕೆ ಕೊಟ್ಟು ಕಳಿಸ್ಬೋದಾಗಿತ್ತು. ಆದ್ರ ಅವರು ಮಾಡಿದ ಎಂಥದ್ದು ಅಂದ್ರ ನಿಮಗೊಂದು ಸಣ್ಣ ಉದಾಹರಣೆ ಮೂಲಕ ಹೇಳ್ತೀನಿ, ನಮಗೆ ಗೊತ್ತಾಗ್ಯದ, ನಿಮಗೆ ಹಸಿವನು ಆಗ್ಯದ, ಸಮಯನೂ ಆಗ್ಯದ. ಯಾಕೆಂದ್ರ पहले पहले बात करने वाला भगवान की जैसा दिखता है, बाद में बात करने वाला थोड़ा इंसान की जैसे दिखना लगता है, आखिर में जो बात करता है पूरा शैतान की जैसा दिखता है ಅಂತ ನನಗೆ ಗೊತ್ತದ. ನಿಮಗೆಲ್ಲ ಹೆಂಗ ಕಾಣಕತ್ತೀನಿ ಅಂದ್ರೆ ನಾ ಪಕ್ಕಾ ದೇವ್ ಕಂಡಂಗ್ ಕಾಣಕತ್ತೀನಿ, ಯಾವಾಗಲೇ ಮುಗಿಸ್ತಾರೆ ಇವರು ಅನ್ನಂಗ ನಿಮ್ಗೆ ಆಗ್ಯದ. ಆದ್ರೆ ಒಂದು ಸಣ್ಣ ಉದಾಹರಣೆಯನ್ನ ಹೇಳಿ ಮುಗಿಸ್ತೀನಿ. ಇಲ್ಲಿ ರವಿಕುಮಾರ ದೇವಾನಂದ ಅವರ ಕಾರ್ಯ ಹೆಂಗದ ಅಂತಂದ್ರ, ಒಂದು ದೊಡ್ಡ ಕಾಡಿಗೆ ಬೆಂಕಿ ಬಿದ್ದಿತ್ತದ, ದೊಡ್ಡ ಕಾಡು, ದೊಡ್ಡ ಕಾಡು.
ಆ ಕಾಡಿನ ಬೆಂಕಿ ಬಿದ್ದ ತಕ್ಷಣ ಅಲ್ಲಿ ಒಳಗಿರುವಂತ ಪ್ರಾಣಿಗಳೆಲ್ಲ ಓಡೋದು, ದೊಡ್ಡ ದೊಡ್ಡ ಶರೀರ ಇರುವಂತ, ದೊಡ್ಡ ಬುದ್ಧಿಶಕ್ತಿ ಇರುವಂತ ಪ್ರಾಣಿಗಳೆಲ್ಲ ಓಡಿ ಹೋದು. ಆದ್ರ ಒಂದು ಗುಬ್ಬಿ ಏನ್ ಮಾಡ್ತಿತ್ತು ಅಂದ್ರ ಆ ನದಿ ಒಳಗ್ ಹೋಗ್ತಿತ್ತಂತ, ತನ್ನ ಚುಂಚಿನಿಂದ ನೀರ್ ತರ್ತಿತ್ತಂತ, ತಂದು ಕಾಡಿನ ಬೆಂಕಿ ಒಳಗ ತನ್ನ ಚುಂಚಿನಿಂದ ನೀರ್ ಹಾಕ್ತಿತ್ತಂತ. ಗುಬ್ಬಿ ಎಷ್ಟಿರ್ತದ್ರಿ? ಇಷ್ಟಿರ್ತದ. ಅದ್ರ ಚುಂಚ್ ಎಷ್ಟಿರ್ತದ ಲೆಕ್ಕ ಹಾಕ್ರಿ ನೀವು. ಅದ್ರ ಚುಂಚ್ ಒಳಗ ನೀರ್ ಎಷ್ಟು ಬರಕಿಲ್ಲ. ಅಷ್ಟೇ ನೀರನ್ನ ಕಾಡಿನ ಬೆಂಕಿ ಒಳಗ್ ಹಾಕಬೇಕಾದ್ರ ಕಾಡು ಪ್ರಾಣಿಗಳೆಲ್ಲ ಅಂದುವಂತ, ಏನ್ ಹುಚ್ಚದಿದು ಪಕ್ಷಿ, ಏನು ದಡ್ಡದಿದು ಪಕ್ಷಿ, ಇಂಥ ದೊಡ್ಡ ಕಾಡಿಗೆ ಬೆಂಕಿ ಬಿದ್ದದ, ಇದು ಚುಂಚಿನಿಂದ ಆರಿಸ್ತೀನಿ ಅಂತ ಹೊರಟದಲ್ಲ.
ಮೊಟ್ಟ ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಅತ್ಯಂತ ಗೌರವಪೂರ್ವಕವಾಗಿ ನಮಸ್ಕರಿಸಿ ಮತ್ತು ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರಿ, ಇವತ್ತು ತಾಂಬಾ ಗ್ರಾಮದಲ್ಲಿ ಅತ್ಯಂತ ವೈಭವವಾಗಿರ್ತಕ್ಕಂಥ ಜಾನಪದ ಕಲೆ ನೆಲೆ ಹಾಗೂ ಈ ತಾಂಬಾ ಗ್ರಾಮದ ವೈಭವ ಪೂರ್ಣವಾಗಿರ್ತಕ್ಕಂಥ ಒಂದು ದೇವಿಯ ಮೆರವಣಿಗೆದೊಂದಿಗೆ ಇವತ್ತು ಬಹಳಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮನ ನಡೀತಿರುತ್ತೆ. ಈ ಕಾರ್ಯಕ್ರಮಕ್ಕೆ ನೀವೇ ಸಾಕ್ಷಿ ಇದ್ದೀರಿ ಅದನ್ನು. ಇದರ ತಾತ್ಪರ್ಯ ಏನಂದರೆ, ಇವತ್ತು ಏನು ನಾಡದೇವಿ ಉತ್ಸವ ಇವತ್ತು ತಾಂಬಾದಲ್ಲಿ ನಡೆದಿರ್ತಕ್ಕಂಥದ್ದು ಐವತ್ತ ನಾಲ್ಕನೇ ವರ್ಷದ್ದು. ಈ ಐವತ್ನಾಲ್ಕು ವರ್ಷ ಈ ತಾಂಬಾ ಗ್ರಾಮದಲ್ಲಿ ನಡೆದುಕೊಂಡು ಬರಬೇಕಾಗಿದ್ರೆ ತಾಂಬಾ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಹಾಗೂ ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನದಲ್ಲೇ ಇವತ್ತು ಈ ಜಾತ್ರೆ ನಡೀತಾ ಇದೆ. ಇವತ್ತು ಈ ಒಂದು ಸಂದರ್ಭದಲ್ಲೇ ಈ ತಾಂಬಾ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನತೆಗೆ ನಾನು ಚಿರಋಣಿ ಕೂಡ ಸಲ್ಲಿಸಲು ಬಯಸ್ತೇನೆ ಮಾಧ್ಯಮದ ಮುಖಾಂತರ. ಅದೇ ರೀತಿಯಾಗಿ ಈಗ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮಲ್ಲಿ ಒಂದು ವಿನಂತಿ, ಯಾಕಂದರೆ ಗ್ರಾಮೀಣ ಮಟ್ಟದಲ್ಲೇ ಈ ಕಾರ್ಯಕ್ರಮ ಉತ್ತರ ಕರ್ನಾಟಕದ ದಸರಾ ಎಂಬ ಪ್ರಖ್ಯಾ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಮೈಸೂರಿನಲ್ಲಿ ಸರ್ಕಾರದ ಯೋ ಯೋಜನೆದೊಂದಿಗೆ ಆ ಮೈಸೂರು ದಸರಾ ನಡೀತದೆ. ಆದರೆ ತಾಂಬಾ ದಸರಾ ಹಾಗಿಲ್ಲ. ಇವತ್ತು ತಾಂಬಾ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಹಾಗೂ ಸಂಸ್ಥೆ ವತಿಯಿಂದ ನಡೆಯ ನಡ್ಕೊಂಡು ಬಂದಿರತಕ್ಕಂಥ ಒಂದು ಈ ನಾಡದೇವಿ ಉತ್ಸವ ಇದು ಜನತೆಗೆ, ಎಲ್ಲ ಕರ್ನಾಟಕದ ಜನತೆಗೆ ಆರೋಗ್ಯ, ಆಯುಷ್ಯ, ಭಾಗ್ಯ ಕೊಟ್ಟು ತಾಯಿ ಸದಾ ಅವರಿಗೆ ಕರುಣಿಸಲಿ ಅಂತೇಳಿ ಮಾಧ್ಯಮದ ಮುಖಾಂತರ ನಾನು ಬೇಡ್ಕೊತೇನೆ ಸರ್.
ಸರ್, ಕಾರ್ಯಕ್ರಮದಲ್ಲಿ ಯಾರ್ಯಾರು ಉಪಸ್ಥಿತಿದ್ದರು?
ಈ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ಸಿಂದಗಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ಅಶೋಕ್ ಮನಗೂಳಿ ಅಣ್ಣವರು ಹಾಗೂ ಮಾಜಿ ಶಾಸಕರಾಗಿರ್ತಕ್ಕಂಥ ಭೀಮಾ ನಾಯ್ಕ ಸಾಹೇಬರು, ಮಾಜಿ ಶಾಸಕರಾಗಿರ್ತಕ್ಕಂಥ ಭೂಸನೂರು ಸಾಹೇಬರು ಹಾಗೂ ಮಾಜಿ ಗ್ರಾಮ ಪಂಚಾಯತಿ, ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸದಸ್ಯರುಗಳು ಕೂಡ ಭಾಗಿಯಾಗಿದ್ದರು ಮತ್ತು ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಭಾಗಿಯಾಗಿದ್ದರು. ಅದೇ ರೀತಿಯಾಗಿ ನಮ್ಮ ನಾಯಕ್ ಸಾಹೇಬರು, ಡಿ ಎಸ್ ಡಿ ಎಸ್ ಸಾಹೇಬ್ ನಾಯಕ್ ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಪೂಜ್ಯರುಗಳಾಗಿರ್ತಕ್ಕಂಥ ಅಮೃತಾನಂದ ಸ್ವಾಮಿಗಳು, ಎಲ್ಲ ಗುರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ವಿಶೇಷತೆ.
ಸರ್, ಉಸ್ತುವಾರಿ ಸಚಿವರಿಗೆ ನೀವು ಆಹ್ವಾನ ಮಾಡಿರ್ಲಿಲ್ಲ ಅಥವಾ ಮಾಡಿದ್ರಿ ಸರ್, ಅವರೇ ಬರ?
ಇಲ್ಲ, ಉಸ್ತುವಾರಿ ಸಚಿವರಿಗೆ ಆಹ್ವಾನ ಮಾಡಿದ್ದು ಅದು ಅನಿವಾರ್ಯತೆ ಕಾರಣಗಳಿಂದ. ಇವತ್ತು ಸ್ಪೀಕರ್ ಅವರು ತಿಕೋಟಕ್ಕೆ ಬರುವುದರಿಂದ ಎಲ್ಲ ಟೈಮ್ ಸೇಮ್ ಆತ್ರಿ ಅದನ್ನು. ಹೀಗಾಗಿ ಅಲ್ಲಿ ಹೋಗ್ಬೇಕಾಯ್ತು. ಈ ನಮ್ಮ ನಡಬರ್ಕ್ ಬಂದು ಹೋಗ್ತೀವಿ ಅಂತ ಹೇಳಿದ್ದಾರೆ ಅದನ್ನು.
ಸರ್, ನಿನ್ನೆ ಒಂದು ಬೇಲೂರಿನಲ್ಲಿ ಅಮಾವಾಸ್ಯೆ ದಿನ ಒಂದು ಗಣಪತಿಗೆ, ಮಹಾ ಗಣಪತಿಗೆ ಒಂದು ಚಪ್ಪಲ ಹಾರಿನ ಚಪ್ಪಲ ಹಾರ ಹಾಕಿರ್ತಾರೆ ಸರ್ ಅವರು.
ಸರ್,
ಆ ಕೃತ್ಯದ ಬಗ್ಗೆ ಏನು ಹೇಳ್ತೀರಿ?
ಎಲ್ಲ ಈಗ ದೇವಿ ಜಾತ್ರೆ ವಿಜೃಂಭಣೆ ನಡೆಯುವಾಗ ಆ ವಿಷಯಗಳನ್ನ ಇಲ್ಲಿ ಎತ್ತುದ್ ಬ್ಯಾಡ್ರಿ ಅದನ್ನ.
ಸರ್, ಅದು ವಿಶೇಷವಾಗಿ ಅಮಾವಾಸ್ಯೆ ದಿನ, ಮಹಾನವಮಿ ಅಮಾವಾಸ್ಯೆ ಒಬ್ಬ ಹಿನ್ನೆಲೆಯಲ್ಲಿ.
ಎಲ್ಲ ಅದನ್ನ ಇಲ್ಲ, ಅದನ್ನ ತನಿಖೆ ಮಾಡಿದ್ದಾರೆ, ಹಿಡಿದಿದ್ದಾರೆ, ಅದನ್ನ ನಡೀತಾ ಇದ್ದಾರೆ. ಮಾನಸಿಕ ಇದನ್ನಂತೇಳಿ ಕೂಡ ಮಾಧ್ಯಮದ ಮುಖಾಂತರ ತಿಳಿದು ಬಂದಿರತಕ್ಕಂಥದ್ದು. ಅದ್ರ ಬಗ್ಗೆ ಚರ್ಚೆ ಮಾಡೋದು ಬ್ಯಾಡ್ರಿ ಅದನ್ನ.